ಅಡುಗೆ ಸಹಾಯಕರಂದ್ರೆ ಒಬ್ಬರು ಮುಖ್ಯ ಅಡುಗೆಯವರು, ಇನ್ನೊಬ್ರು ಸಹಾಯಕರಾಗಿರ್ತಾರೆ. ಈ ಶಾಲೆಯಲ್ಲಿ 255 ಮಕ್ಕಳು ಇರೋದ್ರಿಂದ ಸುಮಾರು 3 ಜನ ಅಡುಗೆ ಸಹಾಯಕರು ಕೆಲಸ ನಿರ್ವಹಿಸಿರುವುದು ನಾವು ಗಮನಿಸ್ತಾ ಇದ್ದೇವೆ. ಆ ಅಡುಗೆ ಸಹಾಯಕರು ಕೆಲಸ ಮಾಡಿದ್ದಕ್ಕೆ ಅವರಿಗೆ 3,700 ರೂಪಾಯಿ ಮುಖ್ಯ ಅಡುಗೆಯವರಿಗೆ, ಸಹಾಯಕ ಅಡುಗೆಯವರಿಗೆ 2,600 ರೂಪಾಯಿ ವಿತರಣೆ ಇದೆ. ಅದರ ಜೊತೆಗೆ ಮೊಟ್ಟೆ ಸುಲಿದಕ್ಕೆ ಅವರಿಗೆ ಪ್ರತಿ ತಿಂಗಳು ದಿನಕ್ಕೆ ಒಂದು ಮೊಟ್ಟೆಗೆ 30 ಪೈಸೆ ಅಂತೆ ಗೌರವಧನ ಕೊಡುವಂಥ ವ್ಯವಸ್ಥೆಯು ಕೂಡ ಈ ಯೋಜನೆಯಲ್ಲಿದೆ. ಅಂದರೆ ಸಾಕಷ್ಟು ಈ ಯೋಜನೆಯಲ್ಲಿ ಬಂದಂಥ ಅನುದಾನವನ್ನು ಸದ್ಬಳಕೆ ಆಗಬೇಕು ಮತ್ತು ಜನರಿಗೆ ಉಪಯೋಗ ಆಗಬೇಕು. ಆ ಕಾರಣಕ್ಕಾಗಿಯೇ ಈ ಸಭೆ ಇರೋದು. ಹೆಚ್ಚಿನ ಜನ ಸೇರಬೇಕಾಗಿತ್ತು, ಆದರೆ ಕಡಿಮೆ ಜನ ಸೇರಿದ್ದೀರಿ. ಸೇರಿದವರಿಗೆ ಅನುಗುಣವಾಗಿ ನಾವು ಕೆಲವೊಂದು ಪ್ರಶ್ನಾವಳಿಗಳನ್ನು ಕೊಡ್ತೇವೆ ಮತ್ತು ನಮ್ಮ ವರದಿಯನ್ನು ಕೂಡ ಮಂಡನೆ ಮಾಡ್ತೇವೆ. ಅದನ್ನೆಲ್ಲ ನೀವು ಜನರಿಗೆ ಮುಟ್ಟಿಸಬೇಕು. ಮತ್ತು ಏನಾದರೂ ಆ ಆಹಾರದಲ್ಲಿ ಇದು ತಯಾರಿಕೆ ಮಾಡ್ತಾ ಇದ್ರೆ ಅದರಲ್ಲಿ ಏನಾದರೂ ಲೋಪಗಳಿದ್ರೆ ನೀವು ಈ ಸಭೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡ್ಬೋದು. ಇಷ್ಟು ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.